ಒಂದ್ಸರಿ ನೀವು ಕಂಪ್ಲೀಟ್ ಒಂದು ಹೊಸ ಒಂದು ಟ್ಯೂನರ್ ಹಾಕಿದ್ರಿ ಅಂತಂದರೆ, ಕ್ಯಾಟ್ರೇಜ್ ಹಾಕಿದ್ರಿ ಅಂತಂದರೆ ಅಪ್ ಟು ನಿಮಗೆ 2600ವರೆಗೂ ಪ್ರಿಂಟ್ಔಟ್ಸ್ ಬರುತ್ತೆ. ಸೊ ಅದು ಒಳ್ಳೆ ಕ್ವಾಲಿಟಿ ಸಖತ್ತಾಗಿರ್ತಕ್ಕಂಥ ಪ್ರಿಂಟ್ಔಟ್ಸ್ ನೀವು ಆರಾಮಾಗಿ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ತಿಂಗಳಿಗೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಹೆವಿ ಡ್ಯೂಟಿ ಅಂತಂದರೆ 35,000ವರೆಗೂ ನೀವು ಆರಾಮಾಗಿ ಪ್ರಿಂಟ್ಔಟ್ಸ್ನ ತಗೊಳ್ಬೋದು. ಆಲ್ ಇನ್ ಒನ್ ಬರುತ್ತೆ ನಿಮಗೆ, ಪ್ರಿಂಟ್ ಸ್ಕ್ಯಾನ್ ಕಾಪಿ ಬರುತ್ತೆ, ಆಮೇಲೆ ಆಟೋ ಡೂಪ್ಲೆಕ್ಸ್ ಬರ್ತಾ ಇರುವಂಥದ್ದು. ವಿಶೇಷವಾಗಿ ನಮಗೆ ಒಂದು ನಿಮಿಷಕ್ಕೆ ಬರೋಬ್ಬರಿ 34 ಪೇಜಸ್ಗಳನ್ನ ಪ್ರಿಂಟ್ಔಟ್ ಕೊಡ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಮಷಿನ್ ಇದು. ಆಮೇಲೆ ಬ್ರದರ್ ಕನೆಕ್ಟ್ ಆ್ಯಪ್ ಮೂಲಕ ನಿಮ್ಮ ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಪ್ರಿಂಟ್ಔಟ್ಸ್ನ ತಗೊಳ್ಬೋದು. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ ಒಂದು ಬ್ರದರ್ ಬ್ರ್ಯಾಂಡ್ ಒಂದು ಸೂಪರ್ ಆಗಿರ್ತಕ್ಕಂಥ ಪ್ರಿಂಟರ್ ಇರುವಂಥದ್ದು. ತುಂಬ ಜನ ಮೊನ್ನೆ ತಾನೇ ಒಂದು brother printer ನಾನು ರಿವ್ಯೂ ಮಾಡಿದ್ದೆ. ಸೊ ನಮಗೆ ಆಲ್ ಇನ್ ಒನ್ ಪ್ರಿಂಟರ್ ಬೇಕು ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಮತ್ತೊಂದು ಪ್ರಿಂಟರ್ನ ನಾನು ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರೆ DCP-B7620DWB ಅಂತ ಹೇಳಿ. ಸೊ ಈ ಪ್ರಿಂಟರ್ನ ನಾವು ಪ್ರಿಂಟ್ ಸ್ಕ್ಯಾನ್ ಕಾಪಿನ ಆರಾಮಾಗಿ ಮಾಡ್ಬೋದು. ಆಮೇಲೆ ವೈಫೈ ಮೂಲಕ ಸಹಿತ ಕನೆಕ್ಟ್ ಮಾಡಿಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಈ ಒಂದು ಪ್ರಿಂಟರ್ನ ವಿಶೇಷತೆ ಏನಪ್ಪ ಅಂತಂದರೆ ಕೇವಲ 33 ಪೈಸೆಗೆ ಒಂದು ಪ್ರಿಂಟರ್ನ ತಗೋಬೋದು. ಆರಾಮಾಗಿ ಕಮರ್ಷಿಯಲ್ ಪರ್ಪಸ್ ಸಹಿತ ಅದನ್ನು ಯೂಸ್ ಮಾಡ್ತಕ್ಕಂಥ ಒಂದು ಪ್ರಿಂಟರ್ ಇದು. ಆಟೋ ಡೂಪ್ಲೆಕ್ಸ್ ಮೋಡ್ ಸಹಿತ ಇದರಲ್ಲಿ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸದ್ಯಕ್ಕೆ ಮಾರ್ಕೆಟ್ನಲ್ಲಿ ಅತಿ ಕಡಿಮೆ ಬೆಲೆಗೆ ಒಂದು ಸಿಗ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಸೂಪರ್ ಕ್ವಾಲಿಟಿ ಇರತಕ್ಕಂಥ ಪ್ರಿಂಟರ್ನ ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ, ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ, ಕಮರ್ಷಿಯಲ್ ಪರ್ಪಸ್ಗೆ, ಶಾಪ್ಗಳಿಗೆ, ಆಫೀಸ್ಗಳಿಗೆ ಒಂದು ಒಳ್ಳೆ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬ್ರ್ಯಾಂಡ್ ಬಗ್ಗೆ ಮಾತಾಡೋದಾದ್ರೆ 112 ವರ್ಷಗಳ ಕಾಲ ಇತಿಹಾಸ ಇರ್ತಕ್ಕಂಥ ಕಂಪ್ನಿ ಬಗ್ಗೆ ನಾನು ಹೆಚ್ಚಿಗೆ ಹೇಳ್ತಕ್ಕಂಥ ಅವಶ್ಯಕತೆನೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಆಮೇಲೆ ಬ್ರದರ್ ಪ್ರಿಂಟರ್ಗಳ ಬಗ್ಗೆ ನಿಮಗೆ ತುಂಬ ಜನರಿಗೆ ನಾಲೆಜ್ ಇರುತ್ತೆ. ಸೊ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಮತ್ತು ಕಮರ್ಷಿಯಲ್ ಪರ್ಪಸ್ಗೆ ಅತಿ ಕಡಿಮೆ ಬೆಲೆಗೆ ಒಂದು 33 ಪೈಸೆಗೆ ಒಂದು ಪ್ರಿಂಟ್ಔಟ್ ಬರ್ತಕ್ಕಂಥ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಚಾಯ್ಸ್ ಅಂತಲೇ ಹೇಳ್ಬೋದು. ಬರೀ ಅಷ್ಟೇ ಅಲ್ಲ, ಆಲ್ ಇನ್ ಒನ್ ಬರುತ್ತೆ ನಿಮಗೆ, ಪ್ರಿಂಟ್ ಸ್ಕ್ಯಾನ್ ಕಾಪಿ ಬರುತ್ತೆ, ಆಮೇಲೆ ಆಟೋ ಡೂಪ್ಲೆಕ್ಸ್ ಬರ್ತಾ ಇರುವಂಥದ್ದು. ಆಮೇಲೆ ವಿಶೇಷವಾಗಿ ನಮಗೆ ಒಂದು ನಿಮಿಷಕ್ಕೆ ಬರೋಬ್ಬರಿ 34 ಪೇಜಸ್ಗಳನ್ನ ಪ್ರಿಂಟ್ಔಟ್ ಕೊಡ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಮಷಿನ್ ಇದು. ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಏನೆಲ್ಲ ಒಂದು ಫೀಚರ್ಸ್ ಕೊಟ್ಟಿದ್ದಾರೆ, ಏನೆಲ್ಲ ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ, ಆಮೇಲೆ ಪ್ರಿಂಟ್ಔಟ್ಸ್ನ ಯಾವ ರೀತಿ ತೊಗೊಳ್ಬೋದು, ಆಮೇಲೆ ಇನ್ಸ್ಟಾಲೇಷನ್ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ನಿಮಗೆ ಕಂಪ್ಲೀಟ್ ಒಂದು ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿರುವಂಥದ್ದು. ಬ್ರದರ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, ವಿಶೇಷವಾಗಿ ಹೈಲೈಟ್ ಮಾಡಿದ್ದಾರೆ. ಕೇವಲ 33 ಪೈಸೆ ಪರ್ ಪೇಜ್ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಒರಿಜಿನಲ್ ಟೂನರ್ ಕಾಸ್ಟ್ ಹೇಳ್ತಾ ಇದ್ದಾರೆ. ಸೊ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ Toner box series DCP-B7620DWB ಅಂತ ಒಂದು ಮಾಡೆಲ್ ನೇಮ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. Choose genuine, say no to non genuine ಅಂತ ಹೇಳ್ತಾ ಇದ್ದಾರೆ. Get quality, warranty, durability, longevity ಅಂತ ಹೇಳ್ತಿರುವಂಥದ್ದು. ನೋಡ್ತಾ ಇದ್ರೆ ಮೇನ್ ಫೀಚರ್ಸ್ನ ಇಲ್ಲಿ ನಮಗೆ ಬಾಕ್ಸ್ ಮೇಲ್ಗಡೆ ಭಾಗದಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಹೌದು, ಈ ಪ್ರಿಂಟರಲ್ಲಿ ನಾವು ಪ್ರಿಂಟ್, ಸ್ಕ್ಯಾನ್ ಮತ್ತು ಕಾಪಿನ ಮಾಡ್ಬೋದು. ಆಮೇಲೆ ಪ್ರಿಂಟ್ ಸ್ಪೀಡ್ ಬಂದ್ಬಿಟ್ಟು ಅಪ್ ಟು 34 ಒಂದು ಪ್ರಿಂಟ್ಔಟ್ಸ್ ಒಂದು ನಿಮಿಷಕ್ಕೆ ನಮಗೆ ಸಿಗ್ತಾ ಇದೆ. ಲೋ ಕಾಸ್ಟ್ ಟೋನರ್ ನಿಮಗೆ ಸಿಗ್ತಾ ಇದೆ. ಅತಿ ಕಡಿಮೆ ಬೆಲೆಗೆ ನಿಮಗೆ ಟೋನರ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಒರಿಜಿನಲ್ ಟೋನರ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆಮೇಲೆ ವೈರ್ಲೆಸ್ ನೆಟ್ವರ್ಕಿಂಗ್ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ವೈಫೈ ಮೂಲಕ ಕನೆಕ್ಟ್ ಮಾಡ್ಬೋದು, ಮೊಬೈಲ್ ಫೋನ್ ಮೂಲಕ ಕನೆಕ್ಟ್ ಮಾಡ್ಕೋಬೋದು. ಟೂ ಸೈಡೆಡ್ ಪ್ರಿಂಟರ್ ನಿಮಗೆ ಆಟೋಮೆಟಿಕ್ ಆಗಿ ಬರುತ್ತೆ. ಇದೊಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ಬ್ರದರ್ ಕನೆಕ್ಟ್ ಆ್ಯಪ್ ಮೂಲಕ ನಿಮ್ಮ ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಪ್ರಿಂಟ್ಔಟ್ಸ್ನ ತಗೊಳ್ಬೋದು. ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಪ್ರಿಂಟ್ಔಟ್ನ ಇಮೇಜ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ 2600 ಪೇಜಸ್ ಇನ್ಬಾಕ್ಸ್ ಟೋನರ್ನ ಸಹಿತ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು. ಆಮೇಲೆ 3 in 1 monochrome laser multi function center with automatic two sided printing and wireless connectivity ಅಂತ ಹೇಳ್ತಾ ಇದ್ದಾರೆ. ಹೌದು, ಒಂದು ಸೂಪರ್ ಕ್ವಾಲಿಟಿ ಇರತಕ್ಕಂಥ ಒಂದು ಮಲ್ಟಿ ಫಂಕ್ಷನ್ ಇರತಕ್ಕಂಥ ಮೊನೋಕ್ರೋಮ್ laser printer ಇದಾಗಿರುವಂಥದ್ದು. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಕೀ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ ಇದನ್ನ. 34 ಒಂದು ಪೇಜಸ್ ಪರ್ ಮಿನಿಟ್ಗೆ ಬರುತ್ತೆ. ಆಮೇಲೆ ನಿಮ್ಮೊಂದು ಪ್ರೊಡಕ್ಟಿವಿಟಿಯನ್ನು ತುಂಬ ಕಡಿಮೆ ಟೈಮಲ್ಲಿ ಇನ್ಕ್ರೀಸ್ ಮಾಡೋಕ್ಕೆ ಆಟೋಮೆಟಿಕ್ ಟೂ ಸೈಡೆಡ್ ಪ್ರಿಂಟಿಂಗ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. 2 line LCD display ಕೊಟ್ಟಿರುವಂಥದ್ದು. ಆಮೇಲೆ connect multiple users with built in Ethernet and wireless connectivity ಅಂತ ಹೇಳ್ತಾರೆ. ಹೌದು, ಲ್ಯಾನ್ ಕೇಬಲ್ ಮೂಲಕ ಮತ್ತು ವೈಫೈ ಮೂಲಕ ಕನೆಕ್ಟ್ ಮಾಡ್ತಕ್ಕಂಥ ಒಂದು ಪ್ರಿಂಟರ್ ಇದಾಗಿರುವಂಥದ್ದು. 250 ಶೀಟ್ಸ್ಗಳನ್ನು ಆರಾಮಾಗಿ ನೀವು ಟ್ರೈನಲ್ಲಿ ಹಾಕ್ಬೋದು. ಆಮೇಲೆ ಇನ್ಬಿಲ್ಟ್ ಆಗಿ 256 MB ಒಂದು ಮೆಮರಿ ಸಹಿತ ನಮಗೆ ಸಿಗ್ತಾ ಇದೆ. ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದ್ರೆ print directly from wireless devices using WiFi direct ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ. ನೋಡ್ತಾ ಇದ್ದಾರೆ, ತುಂಬ ನೀಟಾಗಿ ಒಂದು ಬಾಕ್ಸ್ನಲ್ಲಿ ಒಂದು ಪ್ರಿಂಟರ್ನ ಪ್ಯಾಕ್ ಮಾಡಿದ್ದಾರೆ. ಮೊದಲೇದಾಗಿ ಒಂದಿಷ್ಟು ಪೇಪರ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ, ಆಯ್ತಾ? ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ ಆಗಿರ್ಬೋದು, ಯೂಸರ್ ಮ್ಯಾನುವಲ್ ಎಲ್ಲ ಕೊಟ್ಟಿದ್ದಾರೆ. ಇದಾದ ನಂತರ ನೋಡ್ತಾ ಇದ್ರೆ ಒಂದು ಕನೆಕ್ಟಿವಿಟಿಗೆ ಅಂತ ಹೇಳ್ಬಿಟ್ಟು ಒಂದು USB cable ಕೊಟ್ಟಿದ್ದಾರೆ. ಆಮೇಲೆ ಪವರ್ ಕೇಬಲ್ ಕೊಟ್ಟಿರುವಂಥದ್ದು. ಆಮೇಲೆ ನೋಡ್ತಾ ಇದ್ರೆ ಒಂದು ಟೋನರ್ ಬಾಕ್ಸ್ ಸೀರೀಸ್ ಆಗಿರೋದ್ರಿಂದ ನಿಮಗೆ ಒಂದು ಟೋನರ್ ಮತ್ತು ಕಾರ್ಟ್ರಿಡ್ಜ್ ಸಹಿತ ಇಲ್ಲಿ ಸಿಗ್ತಾ ಇದೆ. ನೋಡ್ತಾ ಇದ್ರೆ ಪ್ರಿಂಟರ್ ನಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಪ್ರಿಂಟರ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ದಾರೆ. ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಡಿಸೈನ್ ಮಾಡಿದ್ದಾರೆ. ಒಂಥರ ತುಂಬ ಕಡಿಮೆ ಸ್ಪೇಸಲ್ಲಿ ಎಲ್ಲ ಒಂದು ಫೀಚರ್ಸನ್ನು ಇದರಲ್ಲಿ ಇನ್ಕ್ಲೂಡ್ ಮಾಡಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ, ಆಯ್ತಾ? ಸೊ ನಿಮ್ಮ ಬೆಂಚ್ ಮೇಲೆ ಇದು ನೆಟ್ಟಾಗ ನಿಮ್ಗೆ ಒಳ್ಳೆ ಒಂದು ಸಖತ್ತಾಗಿರ್ತಕ್ಕಂಥ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ರೆ ಒಂದು ಮೇಲ್ಗಡೆ ಭಾಗದಲ್ಲಿ ಸ್ಕ್ಯಾನ್ ಮಾಡೋಕ್ಕೆ ಅಥವಾ ಜೆರಾಕ್ಸ್ ಮಾಡೋಕ್ಕೆ ಒಂದು ಆಪ್ಷನ್ ಸಹಿತ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಇನ್ ಕೇಸ್ ನೀವೇನಾದರೂ ಬುಕ್ಸ್ಗಳನ್ನು ಜೆರಾಕ್ಸ್ ಮಾಡ್ತೀರಾ ಅಂದ್ರೆ ಸಹಿತ ನೋಡ್ತಾ ಇದ್ರೆ ಒಂದು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ನಮಗೆ ಇಲ್ಲಿ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ತುಂಬ ನೀಟಾಗಿ ಇದನ್ನ ಇಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇನ್ನು ಮುಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದಿಷ್ಟು ಬಟನ್ಸನ್ನು ಇಲ್ಲಿ ಕೊಟ್ಟಿರುವಂಥದ್ದು. ವೈಫೈ ಕನೆಕ್ಟಿವಿಟಿಗೆ ಆಗಿರ್ಬೋದು, ಆಮೇಲೆ ನೀವು ಪ್ರಿಂಟ್ಔಟ್ಸ್ ತೆಗಿತೀರಾ ಅಂದರೆ, ಜೆರಾಕ್ಸ್ ತೆಗಿತೀರಾ ಅಂದರೆ ಪವರ್ ಬಟನ್ ಆಗಿರ್ಬೋದು. ಆಮೇಲೆ ಒಂದಿಷ್ಟು ನಿಮಗೆ ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋಕೆ ಆಪ್ಷನ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ನೋಡ್ತಾ ಇದ್ರೆ ಒಂದು 2 ಲೈನ್ LCD display ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಆರಾಮಾಗಿ ನಾವು ಕನೆಕ್ಟಿವಿಟಿ ಮಾಡ್ಕೋಬೇಕು ಅಂತಂದರೆ ಅಥವಾ ನಂಬರ್ ಆಫ್ ಜೆರಾಕ್ಸನ್ನ, ಪ್ರಿಂಟ್ಔಟ್ಸ್ನ ತೊಗೋಬೇಕು ಅಂದರೆ ಸಹಿತ ನಾವು ಒಂದು LCD display ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದನ್ನು ಬಿಟ್ಟರೆ ನೋಡ್ತಾ ಇದ್ರೆ ಒಂದು ಮುಂದ್ಗಡೆ ಭಾಗದಲ್ಲಿ ನಮಗೆ ಟ್ರೇ ಹಾಕೋಕ್ಕೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇದಂದರೆ ಕ್ಯಾಟ್ರೇಜ್ ಹಾಕೋಕ್ಕೆ ಇಲ್ಲಿ ಆಪ್ಷನ್ ಕೊಟ್ಟಿರುವಂಥದ್ದು. ಆಮೇಲೆ ಔಟ್ಪುಟ್ಸ್ ನಮ್ಗೆ ಇಲ್ಲೇ ಬರುತ್ತೆ, ಆಯಿತಾ. ಸೊ ಇದನ್ನ ಸಹಿತ ತುಂಬ ನೀಟಾಗಿ ಇಲ್ಲಿ ಡಿಸೈನ್ ಮಾಡಿದ್ದಾರೆ. ಸ್ಪೆಷಲಿ ನೀವೇನಾದರೂ ನಿಮ್ಮ ಆಫೀಸ್ಗಳಿಗೆ, ಮನೆಗಳಿಗೆ ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ಒಂದು ಸೂಪರ್ ಕ್ವಾಲಿಟಿ ಡ್ಯೂರಾಬಿಲಿಟಿ ಇರ್ತಕ್ಕಂಥ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಆಮೇಲೆ ಕನೆಕ್ಟಿವಿಟಿ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ನೋಡ್ತಾ ಇದ್ದರೆ ಹಿಂದ್ಗಡೆ ಭಾಗದಲ್ಲಿ ಒಂದು ಲ್ಯಾನ್ ಕನೆಕ್ಷನ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿರುವಂಥದ್ದು. ಆಮೇಲೆ USB connection ಕೊಟ್ಟಿದ್ದಾರೆ. ಇದಂತರ ಪವರ್ ಕನೆಕ್ಷನ್ ಮಾಡ್ಕೊಳ್ಳೋಕೆ ಸಪ್ರೇಟಾಗಿ ಒಂದು ಮತ್ತೊಂದು ಕಡೆ ಭಾಗದಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಒಂದು ಬೈಪಾಸ್ ಟ್ರೇ ಸಹಿತ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ನೋಡ್ತಾ ಇದ್ದಾರೆ ಇಲ್ಲಿ ತುಂಬ ನೀಟಾಗಿ ಇದನ್ನ ಇಲ್ಲಿ ಡಿಸೈನ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದನ್ನ ನಾವು ನಮ್ಮ ಮೊಬೈಲ್ ಫೋನ್ ಮೂಲಕನೂ ಸಹಿತ ಒಂದು ಅಪ್ಲಿಕೇಶನ್ ಮೂಲಕ ಕನೆಕ್ಟ್ ಮಾಡಿಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಈಗ ಇನ್ಸ್ಟಾಲೇಷನ್ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ತಿಳಿಸ್ಬಿಡ್ತೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಆಗಿ ಸ್ವತಃ ನಾವೇ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೋದು. ಇದಕ್ಕೆ ಟೆಕ್ನಿಷಿಯನ್ ಅಥವಾ ಇಂಜಿನಿಯರ್ಸ್ ಯಾರೂ ಬೇಕಾಗಿಲ್ಲ ಅಂತ ಹೇಳ್ಬೋದು ಕಂಪ್ನಿ ಕಡೆಯಿಂದ. ಸೊ ತುಂಬ ಸಿಂಪಲ್ ಇರುತ್ತೆ. ನೋಡ್ತಾ ಇದ್ರೆ ಒಂದು ಕ್ಯಾಟ್ರೇಜ್ ಮತ್ತು ಟೋನರ್ ಬಾಕ್ಸ್ ಇಲ್ಲಿ ಕೊಟ್ಟಿರ್ತಾರೆ. ಇದನ್ನ ನೀಟಾಗಿ ನಾವು ಇದರಲ್ಲಿ ಸೆಟ್ ಮಾಡ್ಕೋಬೇಕಾಗುತ್ತೆ. ತುಂಬ ಸಿಂಪಲ್ ವರ್ಕ್ ಇರುತ್ತೆ. ಜಾಸ್ತಿ ಏನು ಇದರಲ್ಲಿ ನಾವು ವರ್ಕೌಟ್ ಮಾಡ್ತಕ್ಕಂಥ ಅವಶ್ಯಕತೆ ಏನಿರಲ್ಲ. ಜಸ್ಟ್ ಒಂದು ಸಿಂಪಲ್ ಆಗಿ ಇದನ್ನ ಟೋನರ್ ಬಾಕ್ಸ್ನಲ್ಲಿ ಹಾಕೊಂಡು ಕ್ಯಾಟ್ರೇಜ್ ಹಾಕೊಂಡ್ಬಿಟ್ಟು ಇದನ್ನ ನೀಟಾಗಿ ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ಈ ರೀತಿ ಓಪನ್ ಮಾಡಿಬಿಟ್ಟು ಇಲ್ಲಿ ನಾವು ಇದನ್ನ ಇನ್ಸರ್ಟ್ ಮಾಡಬೇಕು. ಸೊ ಕರೆಕ್ಟಾಗಿ ನಾವು ಇನ್ಸರ್ಟ್ ಮಾಡಿದ್ವಿ ಅಂತಂದರೆ ಈ ಒಂದು ಕ್ಯಾಪ್ ಕರೆಕ್ಟಾಗಿ ಇಲ್ಲಿ ಸೆಟ್ ಆಗುತ್ತೆ. ನೋಡ್ತಾ ಈ ರೀತಿ ಸೆಟ್ ಆಗುತ್ತೆ. ಇದಾದ ನಂತರ ನೋಡ್ತಾ ಇದ್ರೆ ಇಲ್ಲಿ ಕೆಳಗಡೆ ಭಾಗದಲ್ಲಿ ಟ್ರೇ ಇರುತ್ತಲ್ಲ, ಸೊ ಈ ಟ್ರೇನಲ್ಲಿ ನಾವು ಪೇಪರ್ಸ್ನ ಇಲ್ಲಿ ಹಾಕಬೇಕಾಗತ್ತೆ. ಸೊ A4 ಶೀಟ್ಗಳು ನೀವು ಆರಾಮಾಗಿ ಇದರಲ್ಲಿ ಫಿಲ್ ಮಾಡ್ಬೋದು. ಸೊ ಇಲ್ಲಿ ಸೆಟ್ಟಿಂಗ್ಸ್ ಸಹಿತ ನಮಗೆ ಕೊಟ್ಟಿದ್ದಾರೆ. ಜಸ್ಟ್ ಪೇಪರ್ನ ಫಿಲ್ ಮಾಡಿಬಿಟ್ಟು ಅಪ್ ಟು 250 ಒಂದು ಶೀಟ್ಸ್ವರೆಗೂ ನೀವು ಆರಾಮಾಗಿ ಹಾಕ್ಕೊಂಡು ಇದನ್ನ ಜಸ್ಟ್ ಈ ರೀತಿ ಕ್ಲೋಸ್ ಮಾಡಿಕೊಂಡು ಇದಾದ ನಂತರ ಜಸ್ಟ್ ಒಂದು ಪವರ್ ಕನೆಕ್ಷನ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಒಂದು ಆಫೀಸಲ್ಲಿ ಮನೇಲಿ ವೈಫೈ ಕನೆಕ್ಟ್ ಇದ್ದರೆ ವೈಫೈ ಕನೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಈಥರ್ನೆಟ್ನ ಒಂದು ಲ್ಯಾನ್ ಕೇಬಲ್ ಸಹಿತ ನೀವು ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಪ್ರಿಂಟ್ಔಟ್ಸ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಬೋದು. ಜಸ್ಟ್ ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಅಥವಾ ಸಿಸ್ಟಮಲ್ಲಿ ಒಂದು ಡ್ರೈವರ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಬ್ರದರ್ ಬ್ರ್ಯಾಂಡ್ನ ಒಂದು ವೆಬ್ಸೈಟಲ್ಲಿ ಸೊ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಒಂದು ಡ್ರೈವರ್ ಸಿಗುತ್ತೆ. ಜಸ್ಟ್ ಡ್ರೈವರ್ನ ಇನ್ಸ್ಟಾಲೇಷನ್ ಮಾಡಿಕೊಂಡು ನೀವು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಇದರಲ್ಲಿ ಆರಾಮಾಗಿ ನೀವು ಪ್ರಿಂಟ್, ಸ್ಕ್ಯಾನ್, ಕಾಪಿ ಎಲ್ಲ ಮಾಡ್ಕೋಬೋದು. ಆಮೇಲೆ ಜೆರಾಕ್ಸ್ ಸಹಿತ ಮಾಡ್ಕೋಬೋದು. ಸೊ A4 ಶೀಟ್ನ ಇದು ಸಪೋರ್ಟ್ ಮಾಡುತ್ತೆ, ಆಯಿತಾ. ತುಂಬ ಜನ ಈ ಲೀಗಲ್ ಮತ್ತು ದೊಡ್ಡದಾದ ಶೀಟ್ಗಳು ಕೇಳ್ತಾ ಇರ್ತಾರೆ. ಇದು ಅಪ್ ಟು A4ವರೆಗೂ ಆರಾಮಾಗಿ ವರ್ಕ್ ಆಗುತ್ತೆ. ಇದರಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂತಂದರೆ, ಒಂದ್ಸರಿ ನೀವು ಕಂಪ್ಲೀಟ್ ಒಂದು ಹೊಸ ಒಂದು ಟ್ಯೂನರ್ ಹಾಕಿದ್ರಿ ಅಂತಂದರೆ, ಕ್ಯಾಟ್ರೇಜ್ ಹಾಕಿದ್ರಿ ಅಂತಂದರೆ ಅಪ್ ಟು ನಿಮಗೆ 2600ವರೆಗೂ ಪ್ರಿಂಟ್ಔಟ್ಸ್ ಬರುತ್ತೆ. ಸೊ ಅದು ಒಳ್ಳೆ ಕ್ವಾಲಿಟಿ ಸಖತ್ತಾಗಿರ್ತಕ್ಕಂಥ ಪ್ರಿಂಟ್ಔಟ್ಸ್ ನೀವು ಆರಾಮಾಗಿ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ತಿಂಗಳಿಗೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಹೆವಿ ಡ್ಯೂಟಿ ಅಂತಂದರೆ 35,000ವರೆಗೂ ನೀವು ಆರಾಮಾಗಿ ಪ್ರಿಂಟ್ಔಟ್ಸ್ನ ತಗೊಳ್ಬೋದು. ಕಮರ್ಷಿಯಲ್ಸ್ಗಂತೂ ಸಖತ್ತಾಗಿ ಇದು ಯೂಸ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಪ್ರೈಸ್ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಜೆರಾಕ್ಸ್ ಮಾಡ್ತೀವಿ ಅಂದರೆ ಸಹಿತ ನಮಗೆ ತುಂಬ ಕಡಿಮೆ ದರದಲ್ಲಿ ನಮಗೆ ಆಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ಆಟೋಮೆಟಿಕ್ ಡೂಪ್ಲೆಕ್ಸ್ ಪ್ರಿಂಟ್ ಸಹಿತ ನಮಗೆ ಬರುತ್ತೆ, ಆಯಿತಾ. ಸೊ ಬ್ಯಾಕ್ ಟು ಬ್ಯಾಕ್ ನೀವೇನಾದರೂ ಪ್ರಿಂಟ್ಔಟ್ಸ್ ತೊಗೋತೀರಾ ಅಂತಂದರೆ ಮ್ಯಾನುವಲ್ ಆಗಿ ನೀವೇನು ಫೀಡ್ ಮಾಡೋದೇ ಬೇಡ ಪೇಪರ್ಸ್ನ, ಆಟೋಮೆಟಿಕ್ಕಾಗಿ ಅದೇ ತೊಗೊಂಡು ನಮಗೆ ಪ್ರಿಂಟ್ ಕೊಡುತ್ತೆ. ನಿಜ ನೀವು ನಂಬಲ್ಲ, ಬರೋಬ್ಬರಿ 34 ಪೇಜಸ್ನ ಒಂದು ನಿಮಿಷಕ್ಕೆ ಇದು ಕೊಡುತ್ತೆ ಅಂತ ಹೇಳ್ಬೋದು. ಜಸ್ಟ್ 33 ಪೈಸೆ ಆಗುತ್ತೆ ಒಂದು ಪ್ರಿಂಟ್ಔಟ್ಸ್ಗೆ. ಆಮೇಲೆ ನಿಮ್ಮ ಮೊಬೈಲ್ ಫೋನ್ ಮೂಲಕ ಕನೆಕ್ಟ್ ಮಾಡಿಕೊಂಡು ಆರಾಮಾಗಿ ನೀವು ಪ್ರಿಂಟ್ಔಟ್ಸನ್ನು ಸಹಿತ ತೊಗೊಳ್ಬೋದು. ಇನ್ನು ಬೇರೆ ಬೇರೆ ಕಾಂಪಿಟೇಟರ್ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ನಾವು ಈ ಒಂದು ಬ್ರದರ್ ಪ್ರಿಂಟರ್ನ ಏನಕ್ಕೆ ತೊಗೋಬೇಕು ಅಂತ ನೋಡೋದಾದರೆ, ನಾನು ಈ ಪ್ರಿಂಟರ್ಗೆ ಒಂದು 4 ಪ್ರಿಂಟರ್ನ ಒಂದು ಕನೆಕ್ಟ್ ಮಾಡಿ, ಲೈಕ್ ಕಂಪೇರ್ ಮಾಡಿ ಹೋಮ್ವರ್ಕ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ HPನಲ್ಲಿ ನಮಗೆ ಜಾಸ್ತಿ ಈ ಒಂದು ಸೇಮ್ ಸೆಗ್ಮೆಂಟಲ್ಲಿ ಸಿಗುತ್ತೆ. ಆಮೇಲೆ ಕೆನಾನಲ್ಲಿ ಒಂದು ಮಾಡೆಲ್ ಸಿಗುತ್ತೆ, ಆಯಿತಾ? ಟೋಟಲ್ ಆಗಿ 4 ಮಾಡಲ್ಸ್ಗಳನ್ನ ನಾವು ಕಂಪೇರ್ ಮಾಡ್ತಾ ಹೋಗೋದಾದರೆ, ಸೊ HPನಲ್ಲಿ 126 NW ಅಂತ ಒಂದು ಮಾಡೆಲ್ ಇದೆ. ಆಮೇಲೆ M233DW ಅಂತ ಒಂದು ಮಾಡೆಲ್ ಇದೆ. HPನಲ್ಲಿ ಮತ್ತೊಂದು ಮಾಡೆಲ್ ಇದೆ 1188NW ಅಂತ. ಕೆನಾನಲ್ಲಿ MF272DW ಅಂತ ಇದೆ. ಸೊ ಒಂದು 4 ಮಾಡೆಲ್ಗೆ ನಾವು ಕಂಪೇರ್ ಮಾಡಿದಾಗ ಒಂದು ಒಳ್ಳೆಯ ಫೀಚರ್ಸನ್ನ ಮತ್ತು ಹೆಚ್ಚಿನ ಫೀಚರ್ಸನ್ನ ಈ ಒಂದು brother printer ನಾವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಪ್ರಿಂಟ್ ಸ್ಪೀಡ್ ಬಂದುಬಿಟ್ಟು ಎಲ್ಲ ಒಂದು ಕಾಂಪಿಟೇಟರ್ ಬ್ರ್ಯಾಂಡ್ಗೆ ಕಂಪೇರ್ ಮಾಡಿದಾಗ ಇದ್ರಲ್ಲಿ ಹೈಯೆಸ್ಟ್ ಬರ್ತಾ ಇದೆ, 34 ಪರ್ ಮಿನಿಟ್ ಬರ್ತಾ ಇರುವಂಥದ್ದು. ಆಮೇಲೆ ಆಟೋ ಡೂಪ್ಲೆಕ್ಸ್ ಸಹಿತ ಇದರಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ ನಮ್ಗೆ ಇದರಲ್ಲಿ ಸ್ಟ್ಯಾಂಡರ್ಡ್ ಪೇಪರ್ ಟ್ರೇ ಬಂದುಬಿಟ್ಟು ಉಳಿದ ಎಲ್ಲ ಕಾಂಪಿಟೇಟಿವ್ ಬ್ರ್ಯಾಂಡಲ್ಲಿ 150ವರೆಗೂ ಟ್ರೇ ಕೊಟ್ಟರೆ ಇದರಲ್ಲಿ 250 ಒಂದು ಟ್ರೇ ಕೊಟ್ಟಿರುವಂಥದ್ದು. ಆಮೇಲೆ ಬೈಪಾಸ್ ಟ್ರೇ ಯಾವುದ್ರಲ್ಲಿ ನಿಮಗೆ ಸಿಗ್ತಾ ಇಲ್ಲ, ಒಂದು ಎಲ್ಲ ಒಂದು 4 ಬ್ರ್ಯಾಂಡ್ಗಳಿಗೆ ಒಂದು 4 ಮಾಡೆಲ್ಗೆ ಕಂಪೇರ್ ಮಾಡಿದಾಗ. ಬಟ್ ಇಲ್ಲಿ ನಮಗೆ ಬೈಪಾಸ್ ಟ್ರೇ ಕೊಟ್ಟಿದ್ದಾರೆ. ಆಮೇಲೆ ಬೈಪಾಸ್ ಶೀಟ್ ಸಹಿತ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಒಂದು ಪೇಪರ್ ವೇಟ್ಸ್ ಬಂದ್ಬಿಟ್ಟು ನಿಮಗೆ 60 to 230 GM2ದಲ್ಲಿ ನಿಮಗೆ ಒಂದು ಪೇಪರ್ ವೇಟ್ ನಿಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಪ್ರೊಸೆಸರ್ ಬಂದ್ಬಿಟ್ಟು main Cortex A9 600 mega hertz. So ನಮಗೆ ಇದರಲ್ಲಿ ಪ್ರೊಸೆಸರ್ನ ಇಲ್ಲಿ ಕೊಟ್ಟಿದ್ದಾರೆ. ಮೆಮ್ರಿ ಬಂದ್ಬಿಟ್ಟು 256 MB ಸಿಗ್ತಾ ಇರುವಂಥದ್ದು. ಮಂತ್ಲಿ ಪ್ರಿಂಟ್ಔಟ್ ವ್ಯಾಲ್ಯೂ ಬಂದ್ಬಿಟ್ಟು ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, 35,000 ಪೇಜಸ್ವರೆಗೂ ನೀವು ಆರಾಮಾಗಿ ಪ್ರಿಂಟ್ಔಟ್ ತಗೋಬೋದು. ಇನ್ಬಾಕ್ಸ್ ಟೋನರ್ ಬಂದ್ಬಿಟ್ಟು ನಿಮಗೆ 2600 ಬರ್ತಾ ಇದೆ, 2600 ಪೇಜಸ್ ಬರ್ತಾ ಇದೆ. ಬಟ್ ಎಲ್ಲ ಒಂದು ಕಾಂಪಿಟೇಟರ್ ಬ್ರ್ಯಾಂಡಲ್ಲಿ ನಿಮಗೆ ಇಷ್ಟೊಂದು ಬರಲ್ಲ. ಸೊ ಇಷ್ಟೊಂದು ಹೆಚ್ಚಿನ ಫೀಚರ್ಸ್ಗಳು ಕಾಂಪಿಟೇಟರ್ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ನಮಗೆ ಈ ಒಂದು ಮಾಡೆಲ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ನೀವೇನಾದರೂ ಒಂದು 20 to 25 ಸೆಗ್ಮೆಂಟಲ್ಲಿ ಕಮರ್ಷಿಯಲ್ ಪರ್ಪಸ್ಗೆ ಒಂದು ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಅಥವಾ ನಿಮ್ಮ ಆಫೀಸ್ಗೆ ಮನೆಗೆ ಒಂದು ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಒಂದು ಮೊನೋಕ್ರೋಮ್ laser printer ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಹತ್ತಿರದ ಡೀಲರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದರೆ ಒಂದು ಅಫೋರ್ಡಬಲ್ ಪ್ರೈಸ್ಗೆ ನಿಮ್ಗೆ ಆರಾಮಾಗಿ ಒಳ್ಳೆಯ ಆಫರ್ ಪ್ರೈಸ್ಗೆ ಸಿಗುತ್ತೆ. ಒಂದ್ಸರಿ ಟ್ರೈ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ನಿಮ್ಮ ಆಫೀಸ್ ಕೊಲೀಗ್ಸ್ ಯಾರಾದರೂ ಅವರ ಆಫೀಸ್ಗಳಿಗೆ, ಮನೆಗಳಿಗೆ ಒಂದು ಒಳ್ಳೆಯ ಕ್ವಾಲಿಟಿ ಮೊನೋಕ್ರೋಮ್ laser printer ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.